ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ತುಂಬ ದಿನಗಳ ನಂತರ ಬೈಕಲ್ಲಿ ಒಂದು ವ್ಲಾಗ್ ಮಾಡ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಎಲ್ಲಿ ಈ ಭದ್ರಮ್ಮನ ಚೌಟ್ರಿ ಇದೆಯಲ್ಲ, ಅಲ್ಲಿಂದ ಫಸ್ಟು ಒಂದು ಸ್ಟಾಪ್ ಸಿಗುತ್ತೆ. ಸೊ ಅಲ್ಲಿ ಈ ತೋಟಗಾರಿಕೆ ಈ ಇಲಾಖೆ ಆ ಥರ ಎಲ್ಲ ಇರುತ್ತಲ್ಲ, ಅವ್ರ ಕಡೆಯಿಂದ ಈ ಹೂವು ಮತ್ತು ಫಲ ಈ ಪ್ರದರ್ಶನ ಇದೆ ಅಂತ ನಾನೆಲ್ಲೋ ನೋಡಿದೆ. ಸೊ ಅದರಿಂದ ಇವತ್ತು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಸಮಯ ಬಂದು 3:30 ಆಗಿದೆ. ಸೊ ನೋಡುವ ಬನ್ನಿ ಯಾವ ಥರ ಇರುತ್ತೆ, ಹೇಗಿರುತ್ತೆ ಅಂತ. ಇಲ್ಲಿ ನೋಡಿ, ಇವಾಗೇನು ನೋಡ್ತಾ ಇದ್ದೀರೋ, ಇದು ಫ್ಲೈ ಓವರ್ ಮಾಡ್ತಿದ್ರು. ಅಯ್ಯೋ ಹೆಂಗುರು ಇದು ಹಿಂಗೈತೆ, ಫ್ಲೈ ಓವರ್ ನಡೀತಾ ಇದೆ ಕೆಲಸ. ಬಟ್ ಇದು ಇನ್ನೂ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಈ ವಿಡಿಯೋ ಮಾಡ್ತಾ ಇರೋದು ಜನವರಿ 28ನೇ ತಾರೀಕು. ಸೊ ನೋಡೋಣ ಇದು ಯಾವಾಗ ಆಗುತ್ತೆ ಅಂತ. ಇದರಿಂದ ಫುಲ್ಲು ಟ್ರಾಫಿಕ್ ಆಗಿಬಿಟ್ಟಿದೆ. ಇನ್ನು ಸಂಜೆ ಆಗ್ತಾ ಆಗ್ತಾ ಇನ್ನೂ ಟ್ರಾಫಿಕ್. ಏ ಬೇಡಪ್ಪ ನುಗ್ಗೋದು. ನೋಡಿ ಕಾಮಗಾರಿ ಎಲ್ಲ ನಡೀತಾ ಇದೆ. ಬಟ್ ಇದಕ್ಕೆಲ್ಲ ಎಷ್ಟು ಖರ್ಚಾಗ್ತಾ ಇದೆ, ಯಾವಾಗ ಸ್ಟಾರ್ಟ್ ಆಯಿತು, ಯಾವಾಗ ಮುಗಿಯುತ್ತೆ, ಈ ಥರ ಒಂದು ನಾಮಫಲಕ ಏನಾದರೂ ಇರಬೇಕು, ಒಂದು ರೂಲ್ಸ್ ಇದೆ ಆ ಥರ. ಬಟ್ ಇಲ್ಲಿ ಯಾವುದೇ ತರಹ ನಾಮಫಲಕ ಕಾಣಿಸ್ತಾ ಇಲ್ಲ. ಎಲ್ಲಾದರೂ ಇಟ್ಟಿದ್ರು ಒಂದು ಹೈಡಿಂಗ್ ಪ್ಲೇಸಲ್ಲಿ ಎಲ್ಲಾದರೂ ಇಟ್ಟಿರ್ತಾರಷ್ಟೇ. ನೋಡಿ ಎಲ್ಲೂ ಕಾಣಿಸ್ತಾ ಇಲ್ಲ. ಒಬ್ಬ ಜನಸಾಮಾನ್ಯಂಗೆ ಇದೇನು ಏನು ಎತ್ತ ಏನು ಗೊತ್ತಾಗಲ್ಲ. ನೋಡಿ ಎಲ್ಲೂ ಇಲ್ಲ. ಮೋಸ್ಟ್ಲಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ ಅದು. ನೋಡೋಣ ಮುಂದಿನ ದಿನಗಳಲ್ಲಿ ಅದು ಯಾವಾಗ ಆಗುತ್ತೋ ಏನು ಕತೆನೋ. ಎಲ್ಲ ಫುಲ್ಲು ಗಿಡ ಬೆಳೆದ್ಬಿಟ್ಟಿದೆ. ಇದನ್ನ ಹಾಕಿದಾರಲ್ಲ ಗೇಟು, ಇದೆಲ್ಲ ನೋಡಿ ಯಪ್ಪ ಏನೋ ಬೀಳ್ಸ್ಕೊಂಡೆಲ್ಲ ಹೋಗಿದ್ದಾರೆ. ಏನು ಗುರು ಅವೆಲ್ಲ, ಆಕ್ಸಿಡೆಂಟ್ ಆದ್ರೆ ಏನು ಕತೆ. ಬಟ್ಟೆ ಗಿಟ್ಟೆ ಕವರ್ಗಳು ಯಪ್ಪಾ ಥು. ಈ ಹೈವೇಗೆ ಬಂದ್ಬಿಟ್ರೆ ಕ್ಲೀನೇ ಇಲ್ಲ. ನೋಡಿ ಹೆಂಗ್ ಬಿದ್ದೈತೆ ಕವರು, ಅದು ಇದು ಗಿಡ ಎಲ್ಲ ಬೆಳೆದ್ಬಿಟ್ಟವೆ.
ಇದು HMT. ಇವಾಗ HMT ಇಲ್ಲ ಬಿಡಿ, ಇವಾಗ ಅದೇನೋ ಬೇರೆ ಮಾಡ್ಕೊಂಡವ್ರೆ. ಬಟ್ ಇದು ಒಂದು ಕಾಲದಲ್ಲಿ ತುಂಬ ಫೇಮಸ್. ಚಿತ್ರದುರ್ಗ 134 ಕಿಲೋಮೀಟರ್, ಹುಬ್ಬಳ್ಳಿ 344 ಕಿಲೋಮೀಟರ್ ಇಲ್ಲಿಂದ. ಇಲ್ಲಿ ಲೆಫ್ಟಲ್ಲಿ ಏನಿದೆಯೋ ಒಂದು ವೆಂಕಟೇಶ್ವರ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಬಟ್ ಯಾವತ್ತೂ ಹೋಗಿ ವ್ಲಾಗ್ ಮಾಡೋದಾಗಲಿ ಅಥವಾ ವಿಡಿಯೋ ಮಾಡಿ ತೋರಿಸೋದಾಗಲಿ ಮಾಡಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ. ನೋಡಿ ಜನನ ಇಲ್ಲಿ ಹತ್ತಿಸ್ಕೊಂತ ಇದ್ದಾರೆ ಎಲ್ಲ ಹುಡುಗರು. ಏನಕ್ಕೆ ಹತ್ತಿಸ್ಕೊಂತವ್ರೆ, ಏನು ಕತೆ? ಇವಾಗ ಇದನ್ನೇನು ನೋಡ್ತಾ ಇದ್ದೀರೋ, ಇದು batavadi. batavadi ಅಂತ ಹೆಸರು ಬರೋದಕ್ಕೆ ಏನು ಕಾರಣ? batavadi ಅಂದರೆ ನನಗೆ ಗೊತ್ತಿರೋ ಹಂಗೆ ಈ ಕೆಲಸಗಳು ಮಾಡ್ತಾರಲ್ಲ, ಅವ ಕೆಲಸ ಮಾಡಿ ವೀಕ್ಲಿ ಅಂದರೆ ಶನಿವಾರದ ಹೊತ್ತು ದುಡ್ಡು ಕೊಡ್ತಾರಲ್ಲ, ಅದನ್ನು ಬಟವಾಡೆ ಅಂತ ಅನ್ನೋರು. ನನಗೊಂದು ಸ್ವಲ್ಪ ನೆನಪಿದೆ ಚಿಕ್ಕ ವಯಸ್ಸಲ್ಲಿ. ಸೊ ಮೋಸ್ಟ್ಲಿ ತುಮಕೂರಲ್ಲಿ batavadi ತುಂಬ ಫೇಮಸ್ಸು. ಯಾಕಪ್ಪ ಅಂದರೆ ಆಗಿನ ಕಾಲದಲ್ಲಿ ಕೆಲಸ ಮಾಡೋರಿಗೆಲ್ಲ ಇಲ್ಲಿ ಸೇರ್ತಾ ಇದ್ರಂತೆ. ಸೊ ಇಲ್ಲಿ ಸೇರಾದ್ಮೇಲೆ ಅಲ್ಲಿ ಅಮೌಂಟೆಲ್ಲ ಕೊಡ್ತಿದ್ರಲ್ಲ, ಆ ಒಂದು ವಿಷಯಕ್ಕೆ ಆ ಊರಿಗೆ batavadi ಅಂತ ಹೆಸರು ಬಂದಿರ್ಬೋದೇನೋ, ನನಗೂ ಸಹ ಗೊತ್ತಿಲ್ಲ. ಅಕಸ್ಮಾತ್ ನಿಮ್ಗೇನಾದರೂ ಗೊತ್ತಿದ್ರೆ ಹೇಳ್ರಪ್ಪ, ಏನಕ್ಕೆ ಆ ಥರ ಹೆಸರು ಬಂದಿದೆ ಅಂತ batavadi. ಇದು SIT, Siddaganga Institute of Technology. ಅಯ್ಯೋ ಅಣ್ಣ ಲೆಫ್ಟಲ್ಲೇ ಫುಲ್ಲು ಹತ್ತಿಸ್ಕೊಂಡು ಹೋಗ್ಬಿಟ್ಟ.
ಏನೋ ಎಲ್ಲ ಕಟೌಟ್ರುಗಳು ಹಾಕಿದ್ದಾರೆ. ಇವ್ರು ಯಾರು? ಶಿವಕುಮಾರ್ ಅಸ್ತ ಕಾಂಗ್ರೆಸ್, ಸಿದ್ದರಾಮಯ್ಯ ಅವರು, ರಾಜಣ್ಣ ಅವರು, ಈ ಕಡೆ ಅವ್ರ ಮಗ ರಾಜೇಂದ್ರ ಅವರು. ನೋಡ್ರಪ್ಪ, ಫುಲ್ ಇದು ಇಂಗ್ಲೀಷ್ ಮಯವಾಗಿತ್ತು, ಇವತ್ತು ಫುಲ್ kannada ಹಾಕಿದ್ದಾರೆ, ಅದು ದೊಡ್ಡದಾಗಿ ಹಾಕಿದ್ದಾರೆ. ಇದ್ರ ಬಗ್ಗೆ ವಿಡಿಯೋ ಹಾಕೋಣ ಅಂದ್ಕೊಂಡಿದ್ದೆ. ಸೊ ಈ kannada ವೇದಿಕೆಯವರು ವಿಡಿಯೋ ಮಾಡಿದರು, ಈ ಥರ ಇಂಗ್ಲೀಷ್ ತೆಗಿಬೇಕು, kannada ಇರಬೇಕು ಇಷ್ಟು ಪರ್ಸೆಂಟ್ ಅಂತ. ಸೊ ಇವಾಗ ಚೇಂಜ್ ಆಗಿದೆ. ಅದು ಎಷ್ಟು ಬುದ್ಧಿವಂತರು ನೋಡಿ ಅವರು, ಕನ್ನಡದಲ್ಲಿ ಏನೂ ಇದು ಮಾಡಿಲ್ಲ, ಸುಮ್ಮನೆ ಇರೋದೆಲ್ಲ ಹಂಗೆ ಐತೆ ಇಂಗ್ಲೀಷೆಲ್ಲ, kannada ಮಾತ್ರ ಹಂಗೇನೇ ಏನೋ ಬರ್ದಿರೋದೋ ಏನೋ ಮಾಡವ್ರೆ. <laughs> ಅಯ್ಯೋ, ಏನೋ ಇವತ್ತು ಪ್ರೋಗ್ರಾಮ್ ಇರ್ಬೋದು ಅನ್ಸುತ್ತಪ್ಪ. ಎಲ್ಲ ಇಲ್ಲಿ ಕಟೌಟ್ರುಗಳು ಬಾವುಟಗಳು ಏನೇನೋ ಹಾಕವ್ರೆ ನೋಡಿ. ಸ್ಕೋಡಾದು ಒಂದು kannada ಪದ ಬಳಸಿಲ್ಲ ನೋಡಿದ್ರಾ? <laughs> ಇದೇನಿದು, ಇದು ಹತ್ಕೊಂಡು ಹೋಗೋದೈತಲ್ಲ, ಇದೇನಕ್ಕೆ ಮಾಡಿರೋದು ಗೊತ್ತಾ? ಈ ಥರ ಕಟೌಟ್ರುಗಳ್ನ ಹಾಕೋದಕ್ಕೆ. ಯಾರು ಜನ ಓಡೋದಂತೂ ನೋಡಲಿಲ್ಲ ನಾನು. ಕಟೌಟ್ರುಗಳು ಹಾಕೋದಕ್ಕಂತೂ ಚೆನ್ನಾಗಿ ಯೂಸ್ ಆಯಿತು. ಅದು ಫುಲ್ ಇಂಗ್ಲೀಷಲ್ಲಿ ಹಾಕೋರು ನೋಡ್ರಪ್ಪ. ಅಂದರೆ ಇದನ್ನು ನಾವು ಹೇಳೋದು ಬೇರೆಯವ್ರು ಹೇಳೋದು ಆ ಥರ ಇರಬಾರ್ದು. ಅವರು ಏನು ಜಾಹೀರಾತು ನೀಡ್ತಾರಲ್ಲ, ಅವ್ರ ಮನಸ್ಸಲ್ಲೇ ಬರಬೇಕು. Karnataka ದ ಅನ್ನ ತಿಂತಾಯಿದ್ದೀವಿ, ಒಂದಿಷ್ಟು kannada ಬಳಸೋಣ ಅನ್ನೋದು ಏನೂ ಇಲ್ಲ. ಹೆಂಗೆ ಬೇಕೋ ಹಂಗೆ ನೋಡಿ. ಇವರು ಅಷ್ಟೇನೆ ಫುಲ್ ಇಂಗ್ಲೀಷಲ್ಲೇ image wall broadcasting contact for advertisement ಅಂತ ಹಾಕಿದ್ದಾರೆ. ಸ್ವಲ್ಪನೂ kannada ಇಲ್ಲ ಅವರೇ ಹಂಗೆ ಅಂದರೆ ಇನ್ನು ಹಾಕೋರು ಕೇಳಬೇಕಾ? ನೋಡಿ ಅಲ್ಲೂ ಅಷ್ಟೆ, ಅಲ್ಲೇನೋ ಜ್ಯುವೆಲರ್ಸ್ ಅಂತ ಒಂದು ಬಿಟ್ಟರೆ kannada ಇನ್ನೆಲ್ಲ ಇಂಗ್ಲೀಷಲ್ಲೇ ಇದೆ. ತುಮಕೂರು ಜಿಲ್ಲೆಗೆ 715 ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಅಂತ ಏನೋ ಇವತ್ತು ಪ್ರೋಗ್ರಾಮು. ಇವಾಗ ನೀವು ಇದನ್ನೇನು ನೋಡ್ತಾ ಇದ್ದೀರೋ, ಇದು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳ ವೃತ್ತ ಇದು. ನಾನು ತುಂಬ ಸ್ಲೋ ಹೋಗ್ತಾ ಇದ್ದೀನಿ, ಇಷ್ಟು ಸ್ಲೋ ಹೋಗೋ ಮಗನೇ ಅಲ್ಲ ನಾನು. ಯಾಕಪ್ಪ ಇಷ್ಟು ಸ್ಲೋ ಹೋಗ್ತಾ ಇರೋದು ಅಂದರೆ ಕ್ಯಾಮ್ರಾ ಬಿದ್ಗಿದೋಗ್ಬಿಟ್ಟೋದು ಅಂದ್ಬಿಟ್ಟು ಭಯದಿಂದ ಹೋಗ್ತಾ ಇದ್ದೀನಿ.
ಇದು ನಮ್ಮ ಮಠದ ಆಸ್ಪತ್ರೆ, ಇದು ಸಿದ್ಧಗಂಗಾ ಹಾಸ್ಪಿಟಲ್. ಇವತ್ತು ಭಾನುವಾರ ಆಗಿರೋದ್ರಿಂದ ಯಾವ ಅಂಗಡಿಗಳು ಮಾಲ್ಗಳು ಅಷ್ಟಾಗಿ ಓಪನ್ ಆಗಿಲ್ಲ. ಅಯ್ಯಪ್ಪ, ರೋಡ್ ಮಧ್ಯದಲ್ಲೇ. ಓಕೆ ಸ್ನೇಹಿತರೆ, ಇವಾಗ ಲೆಫ್ಟಲ್ಲೇ ಕಾಣ ಸಿಗುತ್ತೆ. ಯಾವ ಥರ ಮಾಡಿದಾರೋ ಏನು ಕತೆನೋ ಗೊತ್ತಿಲ್ಲ. ಓ, ಇಲ್ಲೆಲ್ಲ ಏನೇನೋ ಹಾಕಿದ್ದಾರೆ ಪೆಂಡಾಲೆಲ್ಲ. ನೋಡೋಣ ಬನ್ನಿ. ಇದರಲ್ಲಿ ಯಾವುದೇ ತರಹ ಎಡಿಟಿಂಗ್ ಇರಲ್ಲ, ಎಲ್ಲ ಡೈರೆಕ್ಟ್ ಇರುತ್ತೆ. ಓ ಹೋ, ಓಕೆ ಓಕೆ. 23-24ನೇ ಸಾಲಿನ ಫಲಪುಷ್ಪ. ಓಹೋ, ಓಕೆ. ಆಲ್ರೆಡಿ ಕಾರ್ಗಳೆಲ್ಲ ಬಂದು ನಿಂತಿದೆ. ಸೊ ನಾವು ಗಾಡಿ ಎಲ್ಲಿ ಬೇಕಾದ್ರೂ ನಿಲ್ಲಿಸ್ಬೋದು ಅನಿಸುತ್ತೆ. ಆದಷ್ಟು ಹತ್ರದಲ್ಲೇ ನಿಲ್ಲಿಸೋಣ.